ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Byrappa Harish Kumar. ಎಲ್ರಿಗೂ ನಾನು ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನ ಆಯಿತು ನಿಮ್ಮನ್ನೆಲ್ಲ ಭೇಟಿ ಮಾಡಿ. ಹೀಗೆ ಭೇಟಿ ಮಾಡಬೇಕು, ಪ್ರತಿನಿತ್ಯ ಭೇಟಿ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ಆದರೆ ಕೆಲಸಗಳ ಒತ್ತಡದಿಂದ ಈ ರೀತಿ ವಿಡಿಯೋಗಳು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಬೆಳಗ್ಗೆ ನಾನೊಂದು ಸ್ಟೇಟಸನ್ನು ಹಾಕಿದೆ, ಈ ವಿಚಾರವಾಗಿ ನಾನು ಮಾತಾಡಬೇಕು ಅಂತ ಅನ್ನಿಸ್ತು. ಮತ್ತು ಇತ್ತೀಚೆಗೆ ಸರ್ಕಾರದಲ್ಲಿ ನಡೀತಾ ಇರುವಂಥ, ಪೊಲೀಸ್ ಇಲಾಖೆಯಲ್ಲಿ ನಡೀತಾ ಇರುವಂಥ ಒಂದಷ್ಟು ಬೆಳವಣಿಗೆಗಳು ಬಗ್ಗೆ ನಾನು ಮಾತಾಡಬೇಕು ಅನ್ನಿಸ್ತು. ಹಾಗಾಗಿ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಗೊತ್ತಿರಬೇಕು, ನಾನು ಬೆಳಗ್ಗೆ ಒಂದು ಸ್ಟೇಟಸನ್ನು ಹಾಕಿದ್ದೆ ಪುನೀತ್ ಕೆರೆಹಳ್ಳಿ ಅನ್ನುವಂಥ ಪಿಂಪ್ ಪುನೀತನ ಬಗ್ಗೆ. ಇದು ನಿಜಕ್ಕೂ ನನಗೆ ಬೇಸರ ತರ್ತಾ ಇರುವಂಥ ಒಂದು ಸಂಗತಿ. ಸ್ನೇಹಿತರೆ, ಏನು ಅಂತಂದರೆ, ನೀವು ಗಮನಿಸ್ಬೋದು, ಭಾರತದ ಸಂವಿಧಾನದ ಅಡಿಯಲ್ಲಿ ಒಂದಷ್ಟು ಕಾನೂನಿನ ಚೌಕಟ್ಟುಗಳಲ್ಲಿ ಬದುಕ್ತಾ ಇರುವಂಥವ್ರು ನಾವು. ಸೊ ನಮ್ಮದೇ ಆದಂಥ ಒಂದಷ್ಟು ಚೌಕಟ್ಟುಗಳಿದ್ದಾವೆ. ಏನು ಸಾರ್ವಜನಿಕರಿಗೆ ಒಂದಷ್ಟು ಚೌಕಟ್ಟುಗಳಿದ್ದಾವೆ, ಹೋರಾಟಗಾರರಿಗೆ ಒಂದಷ್ಟು ಚೌಕಟ್ಟುಗಳಿದ್ದಾವೆ, ಅಧಿಕಾರಿಗಳಿಗೊಂದಷ್ಟು ಚೌಕಟ್ಟುಗಳಿದ್ದಾವೆ, ಮತ್ತು ಒಟ್ಟಾರೆ ಈ ದೇಶದ ಪ್ರಜೆಗೆ ಒಂದು ಸಂವಿಧಾನದ ಅಡಿಯಲ್ಲಿ ನೀವು ಬದುಕಬೇಕು ಅನ್ನುವಂಥ ಒಂದು ಚೌಕಟ್ಟಿದೆ. ಆದರೆ ಇದು ಯಾವುದೇ ರೀತಿಯಾದ ಚೌಕಟ್ಟುಗಳನ್ನು ಈ ಪುನೀತ್ ಕೆರೆಹಳ್ಳಿಗೆ ಅನ್ವಯ ಆಗೋದಿಲ್ವಾ ಅಂಥೇಳಿ ನನಗೆ ಅನುಮಾನ ಕಾಡ್ತಾ ಇದೆ. ಸ್ನೇಹಿತರೆ, ನೀವು ಗಮನಿಸ್ಬೋದು, ಪ್ರತಿನಿತ್ಯ ಮತ್ತೆ ದಿನೇ ದಿನೇ ಈತನದು ಬಹಳ ಅತಿಯಾಗಿದೆ, ಬಹಳ ಅತಿಯಾಗಿದೆ. ನನಗೆ ಆಶ್ಚರ್ಯ ಆಗ್ತಾ ಇರೋದೇನು ಅಂತಂದ್ರೆ, ಈ ರೀತಿಯಾದಂಥ ಒಬ್ಬ ಥರ್ಡ್ ಗ್ರೇಡ್ ಥರ್ಡ್ ಗ್ರೇಡ್ ವ್ಯಕ್ತಿಯ ಪಿಂಪ್ ಕೆಲಸ ಮಾಡ್ತಿದ್ದಂತ, ಅಧಿಕೃತ ಪಿಂಪ್ ಕೆಲಸ ಮಾಡ್ತಿದ್ದಂತ ಈ ಪುನೀತ್ ಕೆರೆಹಳ್ಳಿಯನ್ನ ಬಗ್ಗು ಬಡಿಯಲು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ತಾ ಇಲ್ವಾ? ನಮ್ಮ ಪೊಲೀಸ್ ಇಲಾಖೆಗೆ ಆಗ್ತಾ ಇಲ್ವಾ? ಅಥವಾ ಪೊಲೀಸ್ ಇಲಾಖೆ ಮಾಡ್ತೀನಿ ಅಂತಂದ್ರೆ ಈ ಕಾಂಗ್ರೆಸ್ನವರಾಗ್ಬೋದು ಅಥವಾ ರಾಜಕಾರಣಿಗಳಾಗ್ಬೋದು, ಯಾವುದೇ ಪಾರ್ಟಿಯವರಾಗ್ಬೋದು, ತಡೀತಾ ಇದ್ದಾರಾ? ತಡೀತಾ ಇದ್ರೆ ಇದ್ರ ಉದ್ದೇಶ ಏನು? ಈತನಿಗೆ ಯಾತಕ್ಕೆ ಸರ್ಕಾರ ಒಂದು ಮೂಗುದಾರ ಹಾಕಿ ಸರಿಯಾಗಿ ನಡ್ಕೊಬೇಕು, ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿ ಬದುಕಬೇಕು ಅಂತ ಹೇಳಿ ಸರಿಯಾಗಿ ಕಿವಿ ಹಿಂಡಿ ಬುದ್ಧಿ ಹೇಳೋ ಥರದಲ್ಲಿ ಈ ಸರ್ಕಾರ ಆಗಲಿ ಪೊಲೀಸ್ ಇಲಾಖೆ ಆಗಲಿ ಮಾಡ್ತಾ ಇಲ್ವಾ? ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರ ಇದ್ದಾಗ ಇದೇ ರೀತಿಯಾದಂಥ ಕೆಲಸವನ್ನ ಈತ ಮಾಡ್ತಾ ಇದ್ದ. ಆ ಬಿಜೆಪಿ ಸರ್ಕಾರ ಇರುವ ಸಂದರ್ಭದಲ್ಲೇ ಒಬ್ಬ ರಾಮನಗರದಲ್ಲಿ ಒಬ್ಬನನ್ನ ಕೊಲೆ ಆರೋಪದ ಮೇಲೆ ಬಂಧಿತನಾಗಿದ್ದ. ಅದಾದ ನಂತರ ದಿನೇ ದಿನೇ ಅದಾದ ಮೇಲೆ ಈತನನ್ನ ರೌಡಿ ಶೀಟರ್ ಮಾಡಿ ಗೂಂಡಾ ಕಾಯ್ದೆಯಡಿ ಬಂಧಿಸಿದ್ರು. ಆಮೇಲೆ ರೌಡಿ ಶೀಟರ್ನ ತೆರೆದಿಲ್ಲ ಅಂತ ಹೇಳ್ತಿದ್ದಾರೆ. ಗೂಂಡಾ ಕಾಯ್ದೆ ಕಾಯ್ದೆಯನ್ನು ವಾಪಸ್ ತಗೊಂಡ್ರು ಈ ಸರ್ಕಾರ ಬಂದ ಮೇಲೆ. ಸೊ ನಮ್ಮ ನಿರೀಕ್ಷೆ ಏನಿತ್ತು ಅಂತಂದ್ರೆ, ನಾವು ಯಾರ ವಿರುದ್ಧವೂ ಇಲ್ಲ, ಯಾರ ವಿರುದ್ಧವೂ ಇಲ್ಲ, ಪುನೀತ್ ಕೆರೆಹಳ್ಳಿ ಅನ್ನುವಂಥವನ ವಿರುದ್ಧವೂ ಇಲ್ಲ. ಆದರೆ ಪುನೀತ್ ಕೆರೆಹಳ್ಳಿಯ ಕಾರ್ಯ ಚಟುವಟಿಕೆಗಳಿದ್ದಾವಲ್ಲ, ಸಮಾಜ ವಿರೋಧಿ ಚಟುವಟಿಕೆಗಳಿದ್ದಾವಲ್ಲ, ಇದ್ರ ವಿರುದ್ಧ ಇದ್ದೀವಿ ಅಷ್ಟೇ. ಆತ ತನ್ನ ಬದುಕನ್ನ ಚೆನ್ನಾಗಿ ಕಟ್ಕೊಂಡು ಜೀವನವನ್ನ ಚೆನ್ನಾಗಿ ಮಾಡ್ಕೊಂಡು ನಾಲ್ಕು ಜನ ರೀತಿ ಅವನು ಕೂಡ ಬದುಕರೆ ನಮ್ದೇನು ತಕರಾರಿಲ್ಲ. ಅವನು ತಲೆ ಹಿಡ್ಕನ ಕೆಲಸ ಮುಂಚೆ ಮಾಡ್ತಾ ಇದ್ದ, ಈಗ ನಾನು ಸರಿಪಡ್ಕೊಂಡಿದ್ದೀನಿ, ಈಗ ಮಾನವಾಗಿ ಬದುಕ್ತೀನಿ ಅಂದ್ರೆ ನಮ್ದೇನ್ ತಕರಾರಿಲ್ಲ. ಆದ್ರೆ ಬಿಜೆಪಿ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಯಾವ ರೀತಿ ಉದ್ದಟತನದಲ್ಲಿ ನಡ್ಕೊಂತಾ ಇದ್ದ, ಈಗಲೂ ಕೂಡ ಅದೇ ಉದ್ದಟತನದಲ್ಲಿ ನಡ್ಕೊಂತಾ ಇದ್ದಾನೆ. ನಮ್ಮೆಲ್ಲರ ನಿರೀಕ್ಷೆ ಏನಿತ್ತು, ಕನಿಷ್ಠ ಕಾಂಗ್ರೆಸ್ ಸರ್ಕಾರ ಬಂದಾಗ, ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಇದ್ದಾಗ ಅವರ ಸಿದ್ಧಾಂತಗಳಿಗೆ ಪೂರಕವಾಗಿ ಈತ ಕೆಲಸ ಮಾಡ್ತಾನೆ. ಹಾಗಾಗಿ ಅವರು ಬೆಂಬಲಿಸ್ಕೊ ಬೆಂಬಲ ಕೊಟ್ಕೊಂಡು ರಾಜಕೀಯ ಕಾರಣಕ್ಕೋಸ್ಕರ ಇವ್ರನ್ನ ಬೆಂಬಲ ಕೊಟ್ಕೊಂಡು ಅವನನ್ನ ಬಕರ ಮಾಡ್ತಿದ್ದಾರೆ, ಕುರಿಯಾಗಿ ಮಾಡಿ ಅವನ ಬಲಿಪಶು ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಕನಿಷ್ಠ ಬಂದಾಗ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ, ಸರಿಯಾದ ಕಾನೂನಿನಡಿಯಲ್ಲಿ ಪಾಠವನ್ನು ಕಲಿಸುತ್ತೆ ಅಂತ ನಾವೆಲ್ಲ ನಿರೀಕ್ಷೆ ಮಾಡಿದ್ವಿ. ಆದ್ರೆ ಏನಾಗ್ತಾ ಇದೆ ಇವತ್ತು? ದಿನೇ ದಿನೇ ಬಿಜೆಪಿ ಸರ್ಕಾರಕ್ಕಿಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಈತನನ್ನ ಬಗ್ಬಡಿಯೋದಕ್ಕಾಗ್ತಾ ಇಲ್ಲ. ಪೊಲೀಸ್ ಇಲಾಖೆ ಇಂಥ ದೈತ್ಯವಾದಂತ ಕರ್ನಾಟಕ ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ಹೆಸರಿದೆ. ಇಂಥ ಪೊಲೀಸ್ ಇಲಾಖೆ ಈತನನ್ನ ಯಾತಕ್ಕೆ ಬಿಟ್ಟು ಕೂತಿದೆ? ನಾನು ಪೊಲೀಸ್ ಇಲಾಖೆಯ ಹಿರಿಯರಲ್ಲಿ ನಾನು ಪ್ರಶ್ನೆಯನ್ನ ಮಾಡ್ತೀನಿ. ಒಬ್ಬ ಕನ್ನಡ ಪರ ಹೋರಾಟಗಾರರ ಬೀದಿಗೆ ಬಂದ್ರೆ ಆತನ ಮೇಲೆ ಕೇಸ್ ಹಾಕ್ತೀರಿ. ಸಾಕಷ್ಟು ಕನ್ನಡ ಪರ ಹೋರಾಟಗಾರರ ಮೇಲೆ ರೌಡಿ ಲಿಸ್ಟ್ಗಳನ್ನು ಹಾಕಿದಿರಿ, ರೌಡಿ ಲಿಸ್ಟ್ಗಳನ್ನು ಹಾಕಿದಿರಿ. ಸಣ್ಣ ಹೋರಾಟ ಮಾಡಿದ್ರೆ ಕೇಸನ್ನು ಹಾಕ್ತೀರಿ, ಅವನು ಮನೆ ಬಿಟ್ಟು ಹೊರಗಡೆ ಬರೋದ್ರ ಬರ್ದೇ ಇರೋ ಥರದಲ್ಲಿ ಮಾಡ್ತೀರಿ. ಕರಾವಳಿ ಭಾಗದಲ್ಲಿ ನೋಡಿದ್ರೆ ಒಂದಷ್ಟು ಜೀವಪರ ಹೋರಾಟಗಾರರನ್ನ, ಕಮ್ಯುನಿಸ್ಟ್ ನಾಯಕರುಗಳನ್ನ ಕ್ಷುಲ್ಲಕ ಕಾರಣಕ್ಕೆ ಕೇಸ್ಗಳನ್ನ ಹಾಕ್ತೀರಿ, ಕೋರ್ಟ್ಗಳಿಗೆ ಅಲಿಸ್ತೀರಿ. ಆದ್ರೆ ಈತ ಕಾನೂನನ್ನ ಕೈಗೆತ್ಕೊಂಡು ರಸ್ತೆ ರಸ್ತೆಗಳಲ್ಲಿ ಈ ರೀತಿಯಾಗಿ ಕಾನೂನನ್ನು ಕೈಗೆತ್ಕೊಂಡು ವರ್ತಿಸ್ತಾ ಇರುವಾಗ ಅವನೇ ವಿಡಿಯೋಗಳನ್ನ ಮಾಡಿ ವಿಡಿಯೋ ಸಾಕ್ಷಿಗಳನ್ನು ಕೂಡ ನಿಮ್ಮ ಮುಂದೆ ಇಟ್ಟಾಗ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಏನ್ ಪೊಲೀಸರು ಕತ್ತೆ ಕಾಯ್ತಾ ಇದ್ದಾರ ಬೆಂಗಳೂರು ಪೊಲೀಸರು? ಏನ್ ಮಾಡ್ತಾ ಇದ್ದಾರೆ ಬೆಂಗಳೂರು ಪೊಲೀಸರು ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ನಿಜಕ್ಕೂ ಪೊಲೀಸರ ಮೇಲೆ ಬಹಳ ಗೌರವ ಇತ್ತು, ಆದ್ರೆ ಯಾತಕ್ಕೆ ಈ ರೀತಿ ವರ್ತಿಸ್ತಾ ಇದ್ದಾರೆ ಈತನ ವಿಚಾರದಲ್ಲಿ ಅರ್ಥ ಆಗ್ತಾ ಇಲ್ಲ. ಬೆಳಗ್ಗೆ ಹೋಗ್ತಾನೆ, ಬೆಳಗ್ಗೆ ಬಂಧಿಸ್ತೀರಿ, ಮಧ್ಯಾಹ್ನ ಬರ್ತಾನೆ ಹೊರಗಡೆಗೆ, ಏನರ್ಥ? ಆದ್ರೆ ಅವನು ಮಾಡ್ತಾ ಇರುವಂತದ್ದು ಒಳ್ಳೆ ಕೆಲಸನ? ರಸ್ತೆಯಲ್ಲಿ ಗೋಮಾಂಸ ಯಾವುದೋ ಒಂದು ಹೋಗ್ತಾ ಇದೆ, ಅದು ಗೋಮಾಂಸನೋ ಅಥವಾ ಕುರಿ ಮಾಂಸನೋ ಅಥವಾ ಕೋಳಿ ಮಾಂಸನೋ ಗೊತ್ತಿರಲ್ಲ, ಎಲ್ಲದಕ್ಕೂ ಗೋಮಾಂಸ ಅಂತ ಪಟ ಕಟ್ತಾನೆ, ಹೋಗಿ ಗಾಡಿಯನ್ನ ಹಿಡಿತಾನೆ, ನೈತಿಕ ಪೊಲೀಸ್ಗಿರಿ ಮಾಡ್ತಾನೆ, ಆ ಕೂತಿದ್ದಂತ ಅಮಾಯಕ ಹುಡುಗರನ್ನ ಹಲ್ಲೆ ಮಾಡ್ತಾನೆ, ಹಲ್ಲೆ ಮಾಡಿ ವಿಡಿಯೋ ಮಾಡ್ತಾನೆ, ಕೊನೆಗೆ ಆ ವಿಡಿಯೋನ ವೈರಲ್ ಮಾಡ್ತಾನೆ. ಅವನ ಹಿಂದಗಡೆ ಜೈ ಜೈ ಅನ್ಕೊಂಡು ಒಂದಷ್ಟು ಅಂಧಭಕ್ತರು ಓಡಾಡ್ಕೊಂಡು ಇಂಥ ಒಂದೆರಡು ಪ್ರಕರಣಗಳನ್ನ ಬಿಟ್ಟಿದ ಕಾರಣವೇ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿರುವಂತದ್ದು ಈತ. ಪೊಲೀಸ್ ಇಲಾಖೆಯ ಬೇಜವಾಬ್ದಾರಿತನ, ಬೆಂಗಳೂರು ಪೊಲೀಸರ, ಅದರಲ್ಲೂ ಬೆಂಗಳೂರು ಪೊಲೀಸರ ಬೇಜವಾಬ್ದಾರಿತನ. ಬೇರೆ ಹೋರಾಟಗಾರರಾದ್ರೆ ಮನೆಗೆ ನುಗ್ತಿರಲ್ಲ, ಬೇರೆ ಯಾರಾದ್ರೂ ಆದ್ರೆ ಆತನ ಮೇಲೆ ಇನ್ನೆಂದೂ ಮನೆ ಬಿಟ್ಟು ಬರಬಾರ್ದು, ಹೋರಾಟಗಳು ಮಾಡಬಾರ್ದು, ಆ ರೀತಿಯಾಗಿ ಆತನ ಮೇಲೆ ಕೇಸನ್ನ ಜಡಿದು ಕೋರ್ಟ್ ಅಲ್ಲ ನ್ಯಾಯಾಲಯಕ್ಕೆ ಅಲಿಸ್ತಿರಲ್ಲ. ಈತನನ್ನ ಯಾತಕ್ಕೆ, ಈತನ ಮೇಲೆ ಇಷ್ಟು ಕೇಸ್ಗಳು ಹಾಕಿದ್ರು ಕೂಡ ಯಾತಕ್ಕೆ ರೌಡಿ ಲಿಸ್ಟ್ ಅನ್ನ ಮಾಡಲಿಲ್ಲ? ಯಾತಕ್ಕೆ ಈತನ ಮೇಲೆ ಗೂಂಡಾ ಕಾಯ್ದೆ ಪುನಃ ಗೂಂಡಾ ಕಾಯ್ದೆ ಹಾಕಿ ಯಾತಕ್ಕೆ ಬಂಧಿಸ್ತಾ ಇಲ್ಲ? ನಡು ರಸ್ತೆಯಲ್ಲಿ ಯಾರದೋ ಗಾಡಿಯನ್ನ ಏನು ಅಧಿಕೃತ ಅಲ್ಲ, ಅನಾಧಿಕೃತವಾಗಿ ತಗೊಂಡೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಅನಾಧಿಕೃತವಾಗಿ ತಗೊಂಡೋಗ್ತಾ ಇದ್ರೆ ಯಾವ ರೀತಿಯಾಗಿ ಒಬ್ಬ ಪ್ರಜೆ ವರ್ತಿಸ್ಬೇಕು? ಇವನ್ ಯಾರು ಇವನ್ ಯಾರು ಹೋಗಿ ಒಂದು ಗಾಡಿಯನ್ನ ತಡೆಯೋದಕ್ಕೆ? ಇವ್ರಿಗೆ ಯಾವ ರೀತಿಯಾದಂತ ಅಧಿಕಾರ? ಸ್ಪೆಷಲ್ ಆಗಿ ಏನಾದ್ರು ಬಿಜೆಪಿ ಸರ್ಕಾರ ಮತ್ತೆ ಕಾಂಗ್ರೆಸ್ ಸರ್ಕಾರ ಇವನಿಗೆ ಸ್ಪೆಷಲ್ ಆಗಿ ಏನಾದ್ರು ಅಧಿಕಾರ ಕೊಟ್ಟಿದ್ದೀರಾ? ನೀನ್ ಗಾಡಿಗಳನ್ನೆಲ್ಲ ಹಿಡಿಬೋದಪ್ಪ, ನೀನ್ ಹಿಡಿದ್ಬಿಟ್ಟು ನಮಗ್ ಫೋನ್ ಮಾಡಪ್ಪ ಹೇಳ್ತಾ ಇದ್ದ. ಯಾರೋ ಪೊಲೀಸರು ನೀನ್ ಗಾಡಿ ಹಿಡಿದ್ಬಿಟ್ಟು ಫೋನ್ ಮಾಡು ಅಂತ ಹೇಳ್ತಿದಾರಂತೆ. ಆ ರೀತಿಯಾದಂತ ಅಧಿಕಾರ ಈತನಿಗೆ ಕೊಟ್ಟವರು ಯಾರು? ರಾಜ್ಯ ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಈತ ರೆಡ್ ಹ್ಯಾಂಡ್ ಆಗಿ ಈ ರೀತಿಯಾಗಿ ವಿಡಿಯೋ ಮೂಲಕ ಅವನ ಫೇಸ್ಬುಕ್ಗಳಲ್ಲೇ ವಿಡಿಯೋ ಇದೆ, ಕಾನೂನಿನ ವಿರುದ್ಧವಾಗಿ ನಡ್ಕೊಂತಾ ಇರುವಂತದ್ದು. ಈ ರೀತಿಯಾದ ಯಾವುದೋ ಒಂದು ಅನ ಗಾಡಿ ಹೋಗ್ತಾ ಇದೆ ಅಂತಂದ್ರೆ ಅದು ಅನಾಧಿಕೃತ ಅಂತಂದ್ರೆ ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ಲಿ, ಪೊಲೀಸರು ಬಂದು ಇಡ್ಲಿ. ಇವನ್ ಯಾತಕ್ಕೆ ಹೋಗಿ ನಿಲ್ಲಿಸ್ತಾನೆ? ಅಮಾಯಕ ಹುಡುಗರನ್ನ ಯಾತಕ್ಕೆ ಹೊಡಿತಾನೆ? ಅದರಲ್ಲೂ ಮುಸಲ್ಮಾನರು ಏನಾದ್ರೂ ಅಲ್ಲಿ ಸಿಕ್ಬಿಟ್ರೆ ಸಾಯಿಸಿರುವಂತ ಉದಾಹರಣೆಗಳಿದ್ದಾವೆ. ಇನ್ನೂ ಯಾವ ರೀತಿಯಾದ ಅನಾಹುತಗಳನ್ನ ಈತನಿಂದ ನಿರೀಕ್ಷೆಯನ್ನ ಮಾಡ್ತಾ ಇದ್ದೀರಿ ಪೊಲೀಸ್ ಇಲಾಖೆ? ನನ್ಗೆ ಅರ್ಥ ಆಗ್ತಾ ಇಲ್ಲ. ಈ ರಾಜ್ಯದ ಪೊಲೀಸ್ ಇಲಾಖೆ ಈ ಅನಿಷ್ಟನ ಕೈಯಲ್ಲಿ, ಈ ಗೂಂಡಾ ಕೈಯಲ್ಲಿ, ಈ ತಲೆ ಹಿಡ್ಕನ ಕೈಯಲ್ಲಿ, ಈ ಪಿಂಪ್ ಪುನೀತನ ಕೈಯಲ್ಲಿ ಯಾವ ರೀತಿಯಾದ ಅನಾಹುತವನ್ನ ನೀವು ಬಯಸ್ತಾ ಇದ್ದೀರಿ? ಇನ್ನ ಯಾವ ರೀತಿಯ ಅನಾಹುತವನ್ನು ಬಯಸ್ತಾ ಇದ್ದೀರಿ? ಮತ್ತೊಂದು ಸಾವನ್ನ ಏನಾದ್ರೂ ಬಯಸ್ತಾ ಇದ್ದೀರಾ? ಯಾವುದೋ ಕರೆಂಟ್ ಶಾಕ್ ಅನ್ನು ಕೊಟ್ಟು ಯಾರನ್ನು ಮರ್ಡರ್ ಮಾಡ್ದ ಅನ್ನುವಂತ ಆರೋಪ ಇವನ್ ಮೇಲಿದೆ. ಇದೇ ರೀತಿ ಗಾಡಿಗಳನ್ನ ತಡೆದು ಒಳಗಿದ್ದಂತ ಡ್ರೈವರ್ಗಳನ್ನ ಎಳೆದು, ಯಾರೋ ಕ್ಲೀನರ್ ಅನ್ನ ಎಳೆದು ಹೊಟ್ಟೆ ಪಾಡಿಗೆ ಅವರು ಐನೂರು ರೂಪಾಯಿಗೋ ಸಾವಿರ ರೂಪಾಯಿಗೋ ಯಾವ್ದೋ ಗಾಡಿ ಓಡಿಸ್ತಾ ಇರ್ತಾರೆ, ಅಂತವ್ರನ್ನ ಹೊಡೆದು ಹೊರಗೆಳೆದು ಅವರನ್ನ ಸಾಯಿಸಿದ್ರೆ ಏನ್ ಮಾಡ್ತೀರಿ? ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಹೆಂಡತಿ ಮಕ್ಕಳಿಗೆ ಯಾರು ಜವಾಬ್ದಾರಿ? ಅರ್ಥ ಆಗ್ತಾ ಇಲ್ವಾ? ಯಾತಕ್ಕೆ ಇವನನ್ನ ಈ ತರ ಈ ಇದೇ ರೀತಿ ಬಿಟ್ಟಿದ್ದೀರಿ? ಮತ್ತೆ ಹಿಂದೂ ಪರ ಸಂಘಟನೆ ಅನ್ನುವಂಥ ಹಣೆಪಟ್ಟಿಯನ್ನ ಕಟ್ಟಿಕೊಂಡು ಗೂಗಲ್ ಪೇ, ಫೋನ್ ಪೇ ಮೂಲಕ ಭಿಕ್ಷೆ ಬೇಡುವಂತವನು ಅಧಿಕೃತವಾಗಿ ನೀವೇ ಪೊಲೀಸ್ ಇಲಾಖೆ ಮತ್ತೆ ರಾಜ್ಯ ಸರ್ಕಾರವೇ ನೋಡ್ತಾ ಇದೆ ಇವನ ಬಂಡವಾಳನ್ನ. ಈತ ಈತ ಈ ರೀತಿ ಇರುವಂತ ವ್ಯಕ್ತಿಯನ್ನ ನೀವ್ ಯಾತಕ್ಕೆ ಪ್ರೋತ್ಸಾಹವನ್ನ ಮಾಡ್ತಾ ಇದ್ದೀರಿ? ಮತ್ತೆ ಸರಿಯಾಗಿ ಕಾನೂನಿನ ಅಡಿಯಲ್ಲಿ ಸರಿಯಾದ ಸೆಕ್ಷನ್ ಅಡಿಗಳಲ್ಲಿ ಈತನ್ನ ಬಂಧಿಸಿ ನ್ಯಾಯಾಲಯ ಮುಂದೆ ಪ್ರೊಡ್ಯೂಸ್ ಅನ್ನು ಮಾಡಿ, ನ್ಯಾಯಾಲಯದಲ್ಲೂ ಕೂಡ ಸರಿಯಾಗಿ ಏನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಸರಿಯಾದ ವಾದವನ್ನು ಮಾಡಿ ಈತನಿಗೆ ಸರಿಯಾಗಿ ಜೈಲು ಶಿಕ್ಷೆ ಆಗೋ ತರದಲ್ಲಿ, ಜೈಲು ಜೈಲಲ್ಲಿ ಇರೋ ತರದಲ್ಲಿ ಯಾತಕ್ಕೆ ಮಾಡಕ್ ಆಗ್ತಾ ಇಲ್ಲ? ರಾಜ್ಯ ಸರ್ಕಾರಕ್ಕೆ ಶಕ್ತಿ ಇಲ್ವೇ? ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಶಕ್ತಿ ಇಲ್ವೇ? ಸಿದ್ದರಾಮಯ್ಯನವರ ಕೆಲವು ನಿಲುವುಗಳ ಬಗ್ಗೆ, ಕೆಲವು ನಡವಳಿಕೆಗಳ ಬಗ್ಗೆ, ಸಿದ್ದರಾಮಯ್ಯನವರ ಇತ್ತೀಚೆಗೆ ಕೆಲವು ನಡವಳಿಕೆಗಳ ಬಗ್ಗೆ ನನಗೆ ನಿಜಕ್ಕೂ ಬೇಸರ ಹುಟ್ಟಿಸಿದೆ. ನಾವು ಹರೀಶನ ಕೆಲಸ ಯಾವುದು ಮಾಡಿ ಅಂತ ನಿಮ್ಮನ್ನು ಕೇಳ್ತಾ ಇಲ್ಲ. ನಾವ್ ಯಾವುದು ನಮ್ಮ ಕೆಲಸಗಳನ್ನ ಮಾಡಿ ಸ್ವಾಮಿ ಅಂತ ನಾವು ನಿಮ್ಮನ್ನು ಕೇಳ್ತಾ ಇಲ್ಲ. ಸಮಾಜಘಾತಕ ಶಕ್ತಿಗಳನ್ನ ಮಟ್ಟ ಹಾಕಿ ಅಂತ ಕೇಳ್ತಾ ಇದ್ದೀವಿ.
ಈ ರೀ ಈತ ನಿಮ್ಮ ಬಗ್ಗೆನೆ, ಸಿದ್ದರಾಮಯ್ಯನವರ ಬಗ್ಗೆ, ಸಿದ್ದರಾಮಯ್ಯ ತಾಯಿಯ ಬಗ್ಗೆ, ಸಿದ್ದರಾಮಯ್ಯನವರ ಶ್ರೀಮತಿಯ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡಿದ್ದ ಫೇಸ್ಬುಕ್ ಲೈವ್ಗಳಲ್ಲಿ. ಆತನನ್ನ ಏನ್ ಮಾಡಿದ್ರಿ? ಜಿ ಪರಮೇಶ್ವರ ಗೃಹ ಸಚಿವರು ಏನ್ ಮಾಡ್ತಾ ಇದ್ದೀರಿ ಸ್ವಾಮಿ? ಗೃಹ ಸಚಿವರು ಮಾಡ್ತಾ ಇರುವಂತ ಕೆಲಸಗಳಿಗೆ ನಿಜಕ್ಕೂ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಈ ರೀತಿಯಾಗಿ ಯಾತಕ್ಕೆ ವರ್ತಿಸ್ತಾ ಇದ್ದೀರಿ? ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರುವಂತವ್ರಿಗೆ ಅದು ನಾನಾಗ್ಲಿ ಇನ್ನೊಬ್ಬ ಆಗ್ಲಿ ನಡ ಮುರಿಯುವಂತ ಕೆಲಸವನ್ನ ಈ ಸರ್ಕಾರ ಮಾಡಬೇಕಾಗಿದೆ. ಅದು ಹೇಗೆ ಅನಾಧಿಕೃತ ಆಗ್ಬಿಡುತ್ತೆ? ಕರುಗಳನ್ನ ಒಂದು ವೇಳೆ ತಗೊಂಡು ಹೋಗ್ತಾ ಇದ್ರು ಅಂತ ಅನ್ಕೊಳ್ಳೋಣ. ಕರುಗಳನ್ನ ತಗೊಂಡು ಹೋಗ್ತಾ ಇದ್ರೆ ಅದು ಅಧಿಕೃತನ ಅನಾಧಿಕೃತನ ಅಂತ ಡಿಸೈಡ್ ಮಾಡುವಂತವ್ರು ಯಾರು? ಮತ್ತೆ ಕರುಗಳನ್ನ ತಗೊಂಡು ಹೋಗೋದಕ್ಕೆ ಯಾವ ನಿಯಮಗಳನ್ನ ಮಾಡಿದಿರಿ? ಆ ನಿಯಮಗಳನ್ನ ಅವ್ರೇನನ್ನ ಪಾಲಿಸಿ ತಗೊಂಡು ಹೋಗ್ತಾ ಇದ್ರಲ್ಲಿ ತಪ್ಪೇನಿದೆ? ಆ ನಿಯಮಗಳನ್ನ ಪಾಲಿಸಿ ತಗೊಂಡು ಹೋಗ್ತಾ ಇದ್ರೆ ತಪ್ಪೇನಿದೆ? ಅಥವಾ ಇಡೀ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ ಈ ರೀತಿಯಾದಂತ ಗೋಮಾಂಸ ಸಾಗಾಟನೆ ಮಾಡಬಾರ್ದು ಅಂತ ಏನಾದ್ರು ನಿಷೇಧ ಇದೆಯಾ? ಆ ಥರದ್ದೇನಾದ್ರೂ ಇದ್ರೆ ಹೇಳ್ಬೇಕಲ್ವಾ? ಆದ್ರೆ ಅಮಾಯಕರ ಮೇಲೆ ಬಾಯಿಗೆ ಬಂದಂತೆ ಬೈದು ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋ ಮಾಡಿ ಒಂದಷ್ಟು ಶೋಗಳನ್ನು ತಗೊಂಡು ಒಂದಷ್ಟು ಲೈಕ್ಸ್ಗಳಿಗೆ, ಒಂದಷ್ಟು ವ್ಯೂಸ್ಗಳಿಗೆ, ಮತ್ತೆ ಅವನು ನಾಯಕನಾಗಿ ಹೊರಹೊಮ್ಮಲಿಕ್ಕೆ ಈ ರೀತಿಯಾಗಿ ಬಳಸಿಕೊಂಡು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇರೋನ ವಿರುದ್ಧ ಕಠಿಣ ಕ್ರಮ ಈ ರಾಜ್ಯ ಸರ್ಕಾರ, ಈ ಗೃಹ ಸಚಿವರು, ಈ ಪೊಲೀಸ್ ಇಲಾಖೆ ಯಾತಕ್ ತಗೊಂತಾ ಇಲ್ಲ? ಯಾತಕ್ ತಗೊಂತಾ ಇಲ್ಲ? ಅರ್ಥ ಆಗ್ತಾ ಇಲ್ಲ. ಅಥವಾ ಈ ಬಿಜೆಪಿ ಬೆಂಬಲಿಗ ಬಿಜೆಪಿ ಬೆಂಬಲಿಗ ಒಂದಷ್ಟು ಇಲಾಖೆಗಳಲ್ಲಿ ಏನಾದ್ರು ಸೇರ್ಕೊಂಡ್ಬಿಟ್ಟಿದ್ದಾರಾ? ರಾಜ್ಯ ಸರ್ಕಾರವನ್ನು ತಪ್ಪುದಾರಿಗೆ ಎಳಿತಾ ಇದ್ದಾರಾ? ಅಥವಾ ಸರಿಯಾಗಿ ಕೆಲಸವನ್ನ ಮಾಡದೆ ಈತನ ಮೇಲೆ ಸರಿಯಾದ ಸೆಕ್ಷನ್ಗಳನ್ನ ಹಾಕದೆ ಕಾನೂನಡಿಯಲ್ಲಿ ನೀಟಾಗಿ ಈತನನ್ನ ಸಿಕ್ಕಿಸದೆ ತಪ್ಪಿಸ್ಕೊಂಡ್ಲಿಕ್ಕೆ ಬಿಟ್ಟು ನ್ಯೂನತೆಗಳನ್ನ ಇವರೇ ತೋರಿಸಿ ಸುಮ್ ಸುಮ್ನೆ ಕಾಟಾಚಾರಕ್ಕೆ ಕೇಸ್ ಹಾಕಿ ತಗೊಂಡೋಗಿ ಕೋರ್ಟ್ ಮುಂದೆ ನ್ಯಾಯಾಲಯದ ಮುಂದೆ ನಿಲ್ಲಿಸಿ ನ್ಯಾಯಾಲಯದಲ್ಲಿ ಬೇಲಾಗಿ ಆರಾಮಾಗಿ ಹೊರಗೆ ಬಂದು ಮತ್ತೆ ಇದೇ ರೀತಿ ರಾಜಾರೋಷವಾಗಿ ಸರ್ಕಾರದ ವಿರುದ್ಧ ಸವಾಲಾಗ್ತಾನೆ, ಜನರ ವಿರುದ್ಧ ಸವಾಲಾಗ್ತಾನೆ, ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡ್ತಾನೆ. ಅದರಲ್ಲೂ ಮುಸಲ್ಮಾನ ಸಮುದಾಯವನ್ನ, ಅಮಾಯಕ ಮುಸಲ್ಮಾನ ಸಮುದಾಯವನ್ನ, ಒಂದಷ್ಟು ಕಳ್ಳರು ಕಾಕರಿದ್ದವ್ರನ್ನ ಪೊಲೀಸರು ನೋಡ್ಕೊಂತಾರೆ, ಆದ್ರೆ ಅಮಾಯಕ ಮುಸಲ್ಮಾನ್ ಸಮುದಾಯವನ್ನ ಟಾರ್ಗೆಟ್ ಅನ್ನ ಮಾಡ್ತಾನೆ ಈತ. ಎಲ್ಲಿ ಏನ್ ಆಗ್ತಾ ಇದೆ ಕರ್ನಾಟಕದಲ್ಲಿ? ಈತನ ಯಾಕೆ ಬಗ್ ಬಗ್ಬಡಿಲಿಕ್ಕೆ ಆಗ್ತಾ ಇಲ್ಲ? ನನಗಂತ ಅರ್ಥ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರ ಈಗಿಂದೀಗಲೇ ಈತನ ಮೇಲೆ ಒಂದು ಕಣ್ಣನ್ನ ಇಟ್ಟು ಏನಾದ್ರೂ ಸರಿಯಾದ ಕಾಯ್ದೆಗಳ ಅಡಿಯಲ್ಲಿ ಗೂಂಡಾ ಕಾಯ್ದೆಗಳು ಮತ್ತೆ ರೌಡಿ ಶೀಟರ್ ಓಪನ್ ಮಾಡಿ ಈತನನ್ನ ಬಗ್ಗು ಬಡದಿಲ್ಲ ಅಂತಂದ್ರೆ ಸರ್ಕಾರದ ವಿರುದ್ಧ, ಇಲಾಖೆಯ ವಿರುದ್ಧ ಹೋರಾಟಕ್ಕೆ ನಾವೆಲ್ಲ ಇಳಿಬೇಕಾಗುತ್ತೆ. ಅನಿವಾರ್ಯವಾಗಿ ಅನಿವಾರ್ಯವಾಗಿ ಹೋರಾಟಕ್ಕೆ ಇಳಿಬೇಕಾಗುತ್ತೆ. ನಾವು ನೋಡಿ ನೋಡಿ ಸಾಕಾಗಿದೆ. ಸರ್ಕಾರ ಬಂದು ಎರಡು ವರ್ಷ ಆಯ್ತು. ಈಗ ಕೇವಲ ಇವನು ಪಿಂಪ್ ಕೆಲಸ ಮಾಡ್ತಿದ್ದಂತ, ತಲೆ ಹಿಡ್ಕ ಕೆಲಸ ಮಾಡ್ತಿದ್ದಂತ ಇವನನ್ನ ಬಗ್ಗು ಬಡಿಯಕ್ಕಾಗಿ ಸರ್ಕಾರಕ್ಕಾಗಿಲ್ಲ ಅಂತಾರೆ. ಇನ್ನೇತಕ್ ಬೇಕು? ಜನಪರ ಸರ್ಕಾರ ಯಾವುದು? ಕೋಮುವಾದಿಗಳನ್ನ ಮಟ್ಟ ಹಾಕ್ಲಿಕ್ಕಾಗಿಲ್ಲ ಅಂದ್ರೆ ಇನ್ನೆಂತ ಸರ್ಕಾರ ನಿಮ್ದು? ಯಾತಕ್ ಬೇಕು ನೀವು? ಇರ್ಲಿ ಬಿಡಿ, ಬಿಜೆಪಿನೇ ಇರ್ಲಿ ಬಿಡಿ, ಪರವಾಗಿಲ್ಲ, ತೊಂದರೆ ಇಲ್ಲ. ನೀವ್ ಯಾತಕ್ ಬರ್ಬೇಕಾಗಿತ್ತು? ಅಮಾಯಕ ಮುಸಲ್ಮಾನರನ್ನ ಓಡಿಸೋದಿಕ್ಕೆ ನಿಮ್ಮ ಸರ್ಕಾರ ಬರ್ಬೇಕಾಗಿತ್ತಾ? ರಸ್ತೆಯಲ್ಲಿ ಗೂಂಡಾಗಿರಿ ಮಾಡೋದಿಕ್ಕೆ ನೀವೇ ಅಧಿಕೃತವಾಗಿ ಬಿಟ್ಬಿಟ್ಟಿರೋ ತರ ಕಾಣುತ್ತೆ. ಅದಕ್ಕೆ ಈ ತರ ಗುಂಡಾಗಿರಿ ಮಾಡ್ಲಿಕ್ಕೋಸ್ಕರ ನಿಮ್ ಸರ್ಕಾರ ಬರ್ಬೇಕಾಗಿತ್ತಾ? ಒಬ್ಬ ಪಿಂಪನ್ನ ಮಟ್ಟ ಹಾಕ್ಲಿಕ್ಕಾಗಿಲ್ಲ, ಇನ್ನೆಂತ ಸರ್ಕಾರ ನಿಮ್ದು? ಇನ್ನೆಂತ ಸರ್ಕಾರ? ಈ ರೀತಿಯಾದಂತ ವರ್ತನೆಯನ್ನ ಮುಂದುವರಿಸ್ತಾನೆ ಇದ್ದಾನೆ, ಮುಂದುವರಿಸ್ತಾ. ಮತ್ತೆ ಯಾವಾಗ ಒಂದು ಕೇಸು ಎರಡು ಕೇಸು ಆಗದಾಗ ನೀವು ಸರಿಯಾಗಿ ಈತನನ್ನ ನಡ ಮುರಿದಿಲ್ವೋ ಆಗ ಇವನು ಸದರವನ್ನ ನೋಡ್ಕೊಂಡ ಸರ್ಕಾರ ಇಷ್ಟೇನೆ, ಪೊಲೀಸ್ ಇಲಾಖೆ ಇಷ್ಟಾನೆ, ನಾನು ಮಾಡಿದ್ದೇ ಆಟ ಅಂತ ಹೇಳಿ ದಿನನಿತ್ಯ ಅದೇ ಕೆಲಸವನ್ನು ಮಾಡ್ತಾ ಇದ್ದಾನೆ. ಇವನಿಗೆ ಲಾರಿಗಳನ್ನ ನಿಲ್ಲಿಸೋದಿಕ್ಕೆ ಅಥವಾ ಗೋಮಾಂಸ ಸಾಗಾಟನೆ ಮಾಡ್ತಾ ಇರ್ಲಿ, ಅದನ್ನ ನಿಲ್ಲಿಸೋದಿಕ್ಕೆ ಇವನಿಗೆ ಏನು ಅಧಿಕಾರ ಇದೆ? ಇವನಿಗೆ ಯಾವ ರೀತಿಯಾದ ಅಧಿಕಾರ ಇದೆ? ಕಾನೂನನ್ನ ಕೈಗೆತ್ಕೊಂಡಿದ್ದಾನೆ, ನೈತಿಕ ಪೊಲೀಸ್ಗಿರಿ ಮಾಡ್ತಾ ಇದ್ದಾನೆ. ಈ ರೀತಿಯಾದ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ನೀವು ಸರಿಯಾದ ಪೊಲೀಸ್ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಇವನನ್ನ ಮಟ್ಟ ಹಾಕಬೇಕು ಅನ್ನುವಂಥದ್ದು ಕಡೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಇದು ತಲುಪಬೇಕು. ನನ್ನ ವಿಡಿಯೋ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ತಲುಪಬೇಕು, ನೋಡ್ತಾರೆ ಅಂತ ಭಾವಿಸಿದ್ದೀನಿ. ದಯಮಾಡಿ ಯಾವನೇ ಆಗಲಿ, ಅದು ನಾನಾದ್ರೂ ಅಷ್ಟೇ, ಇನ್ನೊಬ್ಬ ಆದ್ರೂ ಅಷ್ಟೇ, ಮತ್ತೊಬ್ಬ ಆದ್ರೂ ಅಷ್ಟೇ, ಪಿಂಪ್ ಪುನೀತ್ ಆದ್ರೂ ಅಷ್ಟೇ, ಕಾನೂನನ್ನ ಕೈಗೆತ್ಕೊಂಡು ಇನ್ನೊಬ್ಬರ ಮೇಲೆ ಹಲ್ಲೆ ಮಾಡುವಂತವನು ನಡು ರಸ್ತೆಯಲ್ಲಿ ವಿಡಿಯೋಗಳನ್ನ ಮಾಡಿ ಪ್ರಚೋದನೆಗೊಳಗ ಪ್ರಚೋದನೆಗೊಳಗೂಡಿಸಿ ಯಾವುದೋ ಒಂದು ಧರ್ಮವನ್ನ ವಿಲ್ಲನ್ಗಳನ್ನಾಗಿ ಮಾಡಿ ಮತ್ತೆ ಅನಾಧಿಕೃತವಾಗಿ ರಸ್ತೆಗಳನ್ನ ತಡೆದು ರಸ್ತೆಯಲ್ಲಿ ತಡೆದು ಈ ರೀತಿಯಾದಂತಹ ಹಲ್ಲೆ ಮಾಡ್ತಾನಲ್ಲ, ಇವನ ವಿರುದ್ಧ ನಿಜವಾಗ್ಲೂ ಕಠಿಣ ಕ್ರಮ ಕೈಗೊಳ್ತೀರಾ ಅಥವಾ ನಾವೆಲ್ಲ ಬೀದಿಗಿಳಿಬೇಕಾ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ. ಈ ಸರ್ಕಾರಕ್ಕೂ ಕೂಡ ಪರಮೇಶ್ವರ್ ಪರಮೇಶ್ವರ್ ಅವ್ರ ಮೇಲೆ ನಂಬಿಕೆಗಳೇ ಹೋಗ್ಬಿಟ್ಟಿದೆ. ಪರಮೇಶ್ವರ್ ಅವ್ರ ಮೇಲೆ ನಿಜಕ್ಕೂ ನಂಬಿಕೆಗಳು ಹೊರಟೋಗಿದೆ. ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ, ಯಾವುದೇ ಪ್ರಮುಖ ಪ್ರಕರಣ ರಾಜ್ಯದ ಪರ ಇರಲಿ, ಕೋಮುವಾದಿಗಳ ವಿರುದ್ಧ ಇರಲಿ, ನ್ಯಾಯಾಲಯಕ್ಕೆ ಹೋಗ್ತಾರೆ, ಬಲವಂತದ ಕ್ರಮ ಬೇಡ ಅನ್ನುವಂಥದ್ದು ಆದೇಶವನ್ನು ತರ್ತಾರೆ. ನಿಮ್ಮ ಇಲಾಖೆ ಏನ್ ಮಾಡ್ತಾ ಇದೆ? ಕಾನೂನು ಇಲಾಖೆ ಏನ್ ಮಾಡ್ತಾ ಇದೆ? ಕಾನೂನಿನಲ್ಲಿರುವಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಸರ್ಕಾರದ ಪರವಾಗಿ ಕೆಲಸ ಮಾಡಬೇಕಾದಂತವ್ರು, ದುಷ್ಟರಿಗೆ ಶಿಕ್ಷೆ ಕೊಡಿಸಬೇಕಾದಂತ ಒಂದಷ್ಟು ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ? ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಿದ್ದಾರಾ ನೋಡ್ತಾ ಇದ್ದೀರಾ? ಎಲ್ಲರೂ ತಪ್ಪಿಸ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದಷ್ಟು ಗಟ್ಟಿಯಾದಂತ ನಿಲುವುಗಳು ತಗೊಂತಾರೆ, ಕೋಮುವಾದಿಗಳಿಗೆ ಅವಕಾಶ ಇಲ್ಲ ಅಂತಂದ್ರೆ ಅಲ್ಲಿ ನೋಡಿದ್ರೆ ಕರಾವಳಿಯಲ್ಲಿ ಒಂದಷ್ಟು ಜನ ಕೋಮುವಾದಿಗಳು ಮೆರೀತಾ ಇದ್ದಾರೆ, ಇಲ್ಲಿ ನೋಡಿದ್ರೆ ಬೆಂಗಳೂರಲ್ಲಿ ಈತ ಮೆರೀತಾ ಇದ್ದಾನೆ. ಇನ್ನೇನ್ ಮಾಡ್ತಾ ಇದ್ದೀರಿ? ಯಾವ ರೀತಿಯಾಗಿ ಕೋಮುವಾದವನ್ನ ತಡೆ ಹಿಡಿತಾ ಇದ್ದೀರಿ? ಯಾವ ರೀತಿ ಸಂದೇಶ ಹೋಗ್ತಾ ಇದೆ? ಯಾವ ರೀತಿಯಾದಂಥ ಸಂದೇಶನೂ ಹೋಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರಕ್ಕಿಂತ ಬಿಜೆಪಿ ಸರ್ಕಾರ ಉತ್ತಮ ಅನ್ನುವಂಥ ಸಂದೇಶ ಹೋಗ್ತಾ ಇದೆ. ಇರ್ಲಿ ಬಿಡಿ, ಅವರೇ ಇರ್ಲಿ ಬಿಡಿ, ನೀವ್ಯಾಕೆ ಬರ್ಬೇಕಾಗಿತ್ತು? ನಾವು ನಿಮ್ನೆಲ್ಲ ನೀವು ಬರಬೇಕಾಗಿತ್ತು ಅನ್ನುವಂಥದ್ದು ಬೈಕೆ ಇಟ್ಕೊಂಡಿದ್ದೇನಕ್ಕೆ? ಕೋಮುವಾದಿಗಳನ್ನ ಮಟ್ಟ ಹಾಕ್ತೀರಿ, ಕನ್ನಡದ ಪರವಾಗಿರ್ತೀರಿ, ನಾಡಿನ ಪರವಾಗಿರ್ತೀರಿ ಅಂತ ಹೇಳಿ ನಿಮ್ಮನ್ನ ನಿಮ್ಮನ್ನ ನಾವು ಬೆಂಬಲಿಸಿದ್ದು. ಆದ್ರೆ ನೀವು ಮಾಡ್ತಾ ಇರುವಂತದ್ದೇನು? ಮತ್ತೆ ಇದೇ ಪಿಂಪ್ ಪುನೀತ ನಡು ರಸ್ತೆಯಲ್ಲಿ ಅಮಾಯಕರ ಗಾಡಿಗಳನ್ನು ನಿಲ್ಲಿಸ್ತಾನೆ, ರಾಜಾರೋಷವಾಗಿ ಅಡ್ಡ ಹಾಕ್ತಾನೆ, ಅವರಿಗೆ ಗುದಿತಾನೆ, ಒದಿತಾನೆ. ನಿಮ್ ಪೊಲೀಸರು ಬರ್ತಾರೆ, ಕಾಟಾಚಾರಕ್ಕೆ ಕರ್ಕೊಂಡು ಹೋಗ್ತಾರೆ, ಒಂದು ಕೇಸ್ ಹಾಕ್ತಾರೆ, ನ್ಯಾಯಾಲಯದಲ್ಲಿ ನಿಲ್ಲಿಸ್ತಾರೆ, ಬೇಲ್ ಆಗುತ್ತೆ, ಒಂದು ಗಂಟೆ ಒನ್ ಅವರ್ ಅಲ್ಲಿ ಬೇಲ್ ಆಗುತ್ತೆ, ಆಚೆ ಬರ್ತಾನೆ, ಮನೇಲಿ ಕೂತ್ಕೊಂತಾನೆ, ಈ ತರ ವಿಡಿಯೋ ಮಾಡ್ತಾನೆ, ಕೂದಲೆಲ್ಲ ಕೆದರ್ಕೊಂಡು ಒಂದು ಆ ಕಿರ್ಚಾಡ್ತಾನೆ, ಕೂಗಾಡ್ತಾನೆ, ಮತ್ತೆ ಪುನಃ ಅದೇ ಕೆಲಸವನ್ನ ಮಾಡ್ತಾನೆ. ಈ ಕೆಲಸ ಮಾಡುವಂತದ್ದು ಅವನಿಗೇನಾದ್ರೂ ಪರ್ಮಿಷನ್ ಕೊಟ್ಬಿಟ್ಟಿದ್ದೀರಾ? ಒಂದ್ ವೇಳೆ ಕೊಟ್ಬಿಟ್ಟಿದ್ರೆ ಕಾಂಗ್ರೆಸ್ ಸರ್ಕಾರ ಹೇಳ್ಬಿಡ್ಲಿ, ಇಲ್ಲ ನಾವು ಪರ್ಮಿಷನ್ ಕೊಟ್ಬಿಟ್ಟಿದೀವಿ ಅವನಿಗೆ, ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಈ ರೀತಿಯಾದಂತ ಮಾಂಸಗಳು, ಕರು ಮಾಂಸ ಆಗ್ಬೋದು, ಹಸು ಮಾಂಸ ಆಗ್ಬೋದು, ಕುರಿ ಮಾಂಸ ಆಗ್ಬೋದು, ಮುಸಲ್ಮಾನರು ಯಾರೇ ತಗೊಂಡು ಹೋಗ್ತಾ ಇದ್ರು ಅದನ್ನ ತಡಿಬೇಕು, ಇವ್ನು ಹಿಡಿಬೇಕು, ಆಮೇಲೆ ನಮ್ಮ ಪೊಲೀಸರು ಕಳಿಸ್ತೀರಿ ಅಂತ ಏನಾದ್ರು ಪರ್ಮಿಷನ್ ಕೊಟ್ಟಿದ್ದೀರಾ ನೀವು ರಾಜ್ಯ ಸರ್ಕಾರ? ಆ ಥರದ್ದೇನ ಇದ್ರೆ ಹೇಳ್ಬಿಡಿ, ನಾವು ಕೇಳೋದಿಲ್ಲ, ಸುಮ್ಮನೆ ಆಗ್ಬಿಡ್ತೀವಿ. ಇಂಥ ಪುಣ್ಯವಂತದ ಸರ್ಕಾರ ಬಂದಿದೆ ನಮಗೆ, ಈ ರೀತಿಯಾದಂತಹ ಒಂದು ಅದ್ಭುತವಾದಂಥ ತೀರ್ಮಾನ ತಗೊಂಡಿದ್ದಾರೆ, ಜನ ಜನಪರವಾದಂಥ ತೀರ್ಮಾನ ತಗೊಂಡಿದ್ದಾರೆ ಅಂತ ಹೇಳಿ ನಾವು ಸುಮ್ಮನೆ ಆಗ್ಬಿಡ್ತೀವಿ. ನಿಜಕ್ಕೂ ನಾಚಿಕೆಗೇಡಿನ ಸರ್ಕಾರ, ನಾಚಿಕೆಗೇಡಿನ ವ್ಯವಸ್ಥೆ ಆಗಿದೆ ನಿಜಕ್ಕೂ ಸ್ನೇಹಿತರೆ. ಈತನನ್ನ ಈತನನ್ನ ಬಗ್ಗು ಬಡಿಯುವ ಅಧಿಕಾರಿ ಬಂದೇ ಬರ್ತಾರೆ ಅನ್ನುವಂಥ ನಂಬಿಕೆಯಲ್ಲಿದ್ದೀನಿ ನಾನು. ಮತ್ತೆ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ ಅಂತ ನಾನು ಭಾವಿಸಿದ್ದೀನಿ. ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಾವು ಬೀದಿಗಿಳಿಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಈ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.